ಪ್ರತಿಯೊಬ್ಬ ನೀಟ್ ವಿದ್ಯಾರ್ಥಿಗಳ ಗಮನಿಸಿ ಇನ್ನೂವರೆಗೂ ಯಾವೆಲ್ಲ ವಿದ್ಯಾರ್ಥಿಗಳು M B B S B D S B M S B H M S ಈ ಈ ಒಂದು ಕೋರ್ಸ್ಗಳಿಗೆ OPTION ENTRY ಮಾಡ್ಕೊಂಡಿಲ್ಲ ಒಂದು ದಿವಸಗಳ ಕಾಲ ನಿಮಗೆ ಡೇಟ್ ಎಕ್ಸ್ಟೆಂಡ್ ಮಾಡಲಾಗಿದೆ ಆದ ಕಾರಣಕ್ಕಾಗಿ ಆದಷ್ಟು ಬೇಗನೆ OPTION ENTRY ಮಾಡಿಕೊಳ್ಳಿ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು ಇಲ್ಲಿ ಯಾವುದೇ ರೀತಿಯಂತ ಇಲ್ಲಿ ಎಕ್ಸ್ಟೆಂಡೆಡ್ ನೋಟಿಸ್ ಕೊಟ್ಟಿಲ್ಲ ಅಂದರೆ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಐದು ಗಂಟೆವರೆಗೆ ಮಾತ್ರ ನೋಟಿಸ್ ಇದೆ ಆದರೆ ಆನ್ಲೈನಲ್ಲಿ ಅಂದರೆ ಲಾಗಿನಲ್ಲಿ ಚೇಂಜ್ ಆಗಿದೆ ಅದನ್ನು ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ ಈ ಒಂದು OPTION ENTRY ಲಿಂಕನ್ನು ಕ್ಲಿಕ್ ಮಾಡಿ ನೀವು ಇನ್ನೂವರೆಗೂ ಮೆಡಿಕಲ್ ಕೌನ್ಸಿಲಿಂಗ್ ಅಪ್ಲಿಕೇಶನ್ ಹಾಕದೇ ಇದ್ದರೆ ಮೆಡಿಕಲ್ OPTION ENTRY ಹಾಕದೇ ಇದ್ದರೆ ಆದಷ್ಟು ಬೇಗನೆ ಆಪ್ಷನ್ ಎಂಟ್ರಿನೂ ಹಾಕಿಕೊಳ್ಳಿ ಯಾವೆಲ್ಲ ವಿದ್ಯಾರ್ಥಿಗಳು already K C E T application ಹಾಕಿದ್ದೀರಾ ಅಂದರೆ ಕೆ ಸಿ ಇ ಟಿ ಒಂದು ಕೋರ್ಸ್ಗಳಿಗೆ OPTION ENTRY ಮಾಡ್ಕೊಂಡಿದ್ದೀರಾ ಅವರು ಮೆಡಿಕಲ್ ಎಲ್ಲ ಕೋರ್ಸುಗಳಿಗೆ ಮೇಲುಗಡೆ OPTION ENTRY ಮಾಡ್ತಾ ಹೋಗ್ಬೇಕಾಗತ್ತೆ ಆಮೇಲೆ ಬಿ ಡಿ ಎಸ್ ಆಗಿರಲಿ ಬಿ ಎಮ್ ಎಸ್ ಆಗಿರಲಿ ಬಿ ಎಚ್ ಎಮ್ ಎಸ್ ಆಗಿರಲಿ ಅಥವಾ ನೀವು ಪ್ರೈವೇಟ್ ಆ್ಯಡ್ ಮಾಡೋದಿದ್ರೆ ಪ್ರೈವೇಟ್ ಆ್ಯಡ್ ಮಾಡಿ ಮ್ಯಾನೇಜ್ಮೆಂಟ್ ಆ್ಯಡ್ ಮಾಡೋದಿದ್ರೆ ಮ್ಯಾನೇಜ್ಮೆಂಟ್ ಆ್ಯಡ್ ಮಾಡಿ ಒಟ್ಟಿನಲ್ಲಿ ಎಲ್ಲ ಕೋರ್ಸ್ಗಳಿಗೆ ನೀವು ಆ್ಯಡ್ ಮಾಡಿ ಮಾಕ್ ಅಲಾಟ್ಮೆಂಟಲ್ಲಿ ನಿಮಗೆ ಯಾವ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗ್ಬೋದು ಅನ್ನೋ ಬಗ್ಗೆ ಅದ್ರ ಬಗ್ಗೆ ಅಪ್ಡೇಟ್ ಕೂಡ ಕೊಡ್ತಾರೆ ನೀವು ಗಮನಿಸಬೇಕಂತ ಅಂಶ ಏನು ಮಾಕ್ ಅಲಾಟ್ಮೆಂಟ್ ನಂತರ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಇನ್ನೊಂದು ವಿಡಿಯೋ ನಿಮಗೆ ಸ್ಪಷ್ಟನೆ ಕೊಡ್ತೀನಿ ಈಗ ಈ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ತಿಳಿಸೋದೇನೆಂದರೆ ಈ ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ neet option entry ಮಾಡ್ಕೊಂಡಿಲ್ಲ ಅವರಿಗೆ ಒಂದು GOOD NEWS ಏನಂದರೆ ಒಂದು ದಿವಸಗಳ ಕಾಲ ಡೇಟ್ ಎಕ್ಸ್ಟೆಂಡ್ ಮಾಡಿದರೆ ಆದಷ್ಟು ಬೇಗನೆ neet ಆಪ್ಷನ್ ಎಂಟ್ರಿಯನ್ನು ಮಾಡಿಕೊಳ್ಳೋರಾಗಿ ಹಾಗಾದರೆ ಡೇಟ್ ಎಲ್ಲಿವರೆಗೆ ಮುಂದುವರೆದಿದೆ ಈ ಒಂದು ಲಾಗಿನ್ ಕ್ಲಿಕ್ ಮಾಡಿ ಈ ಒಂದು C E T number enter ಮಾಡಿ ಕ್ಯಾಪ್ಚಾ ಎಂಟರ್ ಮಾಡಿ ನಿಮ್ಮ ಒಂದು ಸೀಕ್ರೆಟ್ ಕೀ ಎಂಟರ್ ಮಾಡಿ ನೀವು ಲಾಗಿನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಪ್ರತಿಯೊಬ್ಬರು ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ಲಾಗಿನ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರ್ತಾ ಇದೆ ಇದರಲ್ಲಿ OPTION ENTRY ಕ್ಲೋಸ್ ಡೇಟ್ ಎಷ್ಟು ತೋರಿಸ್ತಾ ಇದೆ ಇಲ್ಲಿ ಮುಖ್ಯವಾಗಿ ಗಮನಿಸಿ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಜೆ ಐದು ಗಂಟೆಯವರೆಗೆ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಜೆ ಐದು ಗಂಟೆಯವರೆಗೆ ಈ ಒಂದು ಲಿಂಕ್ ಆ್ಯಕ್ಟಿವೇಟ್ ಇರುತ್ತೆ ಆದಷ್ಟು ಬೇಗನೆ ಇಲ್ಲಿಯವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ನೀಟ್ ರಿಜಿಸ್ಟ್ರೇಷನ್ ಅಂದರೆ neet option entry ಮಾಡ್ಕೊಂಡಿಲ್ಲ ಆ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ neet option entry ಮಾಡಿಕೊಳ್ಳೋರಾಗಿ ನೀಟ್ ಆಪ್ಷನ್ ಎಂಟ್ರಿಯಲ್ಲಿ ನಿಮ್ಮ ಎಲ್ಲ ಕೋರ್ಸ್ಗಳು ಕೂಡ ಕನ್ಸಿಡರ್ ಆಗಿರುತ್ತೆ ಎಮ್ ಬಿ ಬಿ ಎಸ್ ಆಗಿರಲಿ ಬಿ ಎಮ್ ಎಸ್ ಆಗಿರಲಿ ಬಿ ಎಚ್ ಎಮ್ ಎಸ್ ಆಗಿರಲಿ ಬಿ ಯು ಎಮ್ ಎಸ್ ಆಗಿರಲಿ ಎಲ್ಲ ಕೋರ್ಸ್ಗಳು ಕೂಡ OPTION ENTRY ಮಾಡ್ಬೋದು ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಇನ್ನೂವರೆಗೂ ಯಾವೆಲ್ಲ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಂದರೆ OPTION ENTRY ಮಾಡ್ಕೊಂಡಿಲ್ಲ ಆದಷ್ಟು ಬೇಗನೆ